ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಮುಂಜಾನೆ ವೇಳೆಯಲ್ಲಿ ವಾಕ್ಯವನ್ನು ಧ್ಯಾನಿಸೋಣ. ಪ್ರಲಾಪಗಳು 3ನೇ ಅಧ್ಯಾಯ 22ನೇ ವಾಕ್ಯ. ನಾವು ಉಳಿದಿರುವುದು ಯೆಹೋವನ ಕರುಣೆಯೇ, ಆತನ ಕೃಪಾವರಗಳು ನಿಂತು ಹೋಗವು. ಆಮೇನ್. ಈ ಒಂದು ವಾಕ್ಯವನ್ನು ನಾವು ಸತ್ಯವೇದದಲ್ಲಿ ಗಮನಿಸಿ ನೋಡುವಾಗ ರಕ್ತಕುಸುಮೆ ಸ್ತ್ರೀ ಬಗ್ಗೆ ನೋಡ್ಬೋದು. ಅವಳು ರಕ್ತಕುಸುಮೆ ಸ್ತ್ರೀ ತನಗೆ ಹುಷಾರಿಲ್ಲ ಅಂತ ಎಷ್ಟೋ ಹಾಸ್ಪಿಟ್ಲು, ವೈದ್ಯರನ್ನ, ಎಷ್ಟು ಜನನ ಮೀಟ್ ಮಾಡಿದ್ಲು. ಬಟ್ ಅವಳಿಗೆ ರೆಡಿನೇ ಆಗಲಿಲ್ಲ, ವಾಸಿ ಆಗಿಲ್ಲ. ಕೊನೆಯಲ್ಲಿ ಯೇಸುಸ್ವಾಮಿ ಹೋಗು, ಯೇಸುಸ್ವಾಮಿ ಬಟ್ಟೆ ಜಸ್ಟ್ ಮುಟ್ಟಿದ್ರೆ ಸಾಕು, ನಂಗೆ ವಾಸಿಯಾಗುತ್ತೆ ಒಂದು ನಂಬಿಕೆ ಅವಳಿಗೆ ಬಂತು. ಯೇಸುಸ್ವಾಮಿ ಬಟ್ಟೆ ಮುಟ್ಟುವಾಗ ದೇವರ ಕೃಪೆಯಿಂದ ಅವಳಿಗೆ ಏನಾಯಿತು? ಆ ರಕ್ತ ಕುಸುಮೆ ಇರುವಂಥ ರೋಗ ವಾಸಿಯಾಗಿದೆ. ಈ ದಿನದಲ್ಲಿ ದೇವರ ಕೃಪೆ ಇಲ್ಲದೆ ಏನೂ ನಡೆಯೋದಿಲ್ಲ. ಎಷ್ಟೋ ಜನ ಅನ್ಕೋತಾರೆ, ನಾನು ಡಾಕ್ಟ್ರಿಗೆ ಅಷ್ಟು ಸಾವಿರ ಖರ್ಚು ಮಾಡಿಕೊಂಡು ಆಪ್ರೇಷನ್ ಮಾಡಿಕೊಂಡು ಅಷ್ಟು ಸಾವಿರ ಕೊಟ್ಟು ಹಾಸ್ಪಿಟಲ್ ತೋರಿಸ್ದೆ, ಅಷ್ಟು ಖರ್ಚು ಮಾಡಿದೆ, ಇಷ್ಟು ಖರ್ಚು ಮಾಡಿದೆ ಅಂತ. ಆದರೆ ದೇವರ ಕೃಪೆ ಇಲ್ಲ ಅಂದರೆ ಡಾಕ್ಟ್ರ್ ಎಷ್ಟೇ ಆಪ್ರೇಷನ್ ಮಾಡಿದ್ರೂ ಅದು ಸಕ್ಸಸ್ ಆಗಲ್ಲ. ಇವತ್ತು ನಿಮ್ಮೊಬ್ಬೊಬ್ಬರ ಜೀವಿತದಲ್ಲಿ ನೀವು ಒಂದು ಒಳ್ಳೆಯ ಆರೋಗ್ಯದಲ್ಲಿದ್ದೀರಾ, ದೇವರು ಒಂದು ಒಳ್ಳೆಯ ಬಲ ಕೊಟ್ಟಿದ್ದಾರೆ, ಆತನ ಕೃಪೆ ಆಗಿದೆ. ಎಷ್ಟೋ ಜನ ರಾತ್ರಿ ಮಲಗಿದ್ರೆ ಬೆಳಗ್ಗೆ ಎದ್ದೇಳೋದು ಗ್ಯಾರಂಟಿ ಇಲ್ಲ. ನಾವಾದರೂ ರಾತ್ರಿ ಮಲಗಿ ಬೆಳಗ್ಗೆ ಸಂತೋಷವಾಗಿದ್ದೀವಿ, ದೇವರಿಗೆ ಸ್ತೋತ್ರ. ಅನ್ಕೋತಾರೆ, ನಂಗೆ ಡಾಕ್ಟ್ರು ಅಷ್ಟು ಹಂಗೆ ಮಾಡಿ, ಅಷ್ಟು ಕಷ್ಟಪಟ್ಟು ಆಪ್ರೇಷನ್ ಮಾಡಿ ಹಂಗೆ ಹಂಗೆ ತಯಾರು ಮಾಡಿದ್ರು, ಅಷ್ಟು ಸರಿ ಮಾಡಿದ್ರು ಅಂತ. ಆದರೆ ದೇವರ ಕೃಪೆ ಇಲ್ಲ ಅಂದರೆ ಯಾವುದು ನಡೆಯೋದಿಲ್ಲ. ಆದ್ದರಿಂದ ಈ ದಿನದಲ್ಲಿ ನಾನು ನನ್ನದು ಏನೂ ಇಲ್ಲ. ನಾವೊಬ್ಬೊಬ್ಬರಿಗೆ ಮುಂಜಾನೆ ವೇಳೆಯಲ್ಲಿ ಒಂದೇ, ದೇವರೇ ನಮ್ಮ ಜೀವಿತ ಮಾಡಿದ ಉಪಕಾರಗಳಿಗೆ ಸ್ತೋತ್ರ. ಆತನು ಮಾಡೋ ಉಪಕಾರಕ್ಕೆ ಎಷ್ಟು ಕೋಟಿ ಸ್ತೋತ್ರ ಸಲ್ಲಿಸುವ ಅಸಾಧ್ಯ. ಅದಕ್ಕಾಗಿ ದೇವ್ರ ವಾಕ್ಯ ಹೇಳ್ತದೆ, ನಾವು ಉಳಿದಿರುವುದು ಯೆಹೋವನ ಕರುಣೆಯೇ, ಆತನ ಕೃಪಾವರಗಳು ನಿಂತು ಹೋಗವು. ಆಮೇನ್. ಈ ದಿನದಲ್ಲಿ ನಮ್ಮನ್ನು ನಾವು ಒಪ್ಪಿಸಿಕೊಳ್ಳೋಣ. ಯಾಕಂದರೆ ನಮ್ಮ ಜೀವಿತದಲ್ಲಿ ಎಷ್ಟೋ ಸಂದರ್ಭದಲ್ಲಿ ಒಡ ಹುಟ್ಟಿದವರು, ಬಂಧು ಮಿತ್ರರು ಎಲ್ಲರೂ ನಮ್ಮನ್ನು ಕೇಡು ಬಗೆಯುವಾಗ ಆತನ ಕೃಪೆ ನಮಗೆ ಸದಾಕಾಲ ನಮ್ಮ ಸಂಗಡ ಇದ್ದು ಈ ಲೋಕದ ಜೀವನ ಮಾಡಬೇಕಾದ್ರೆ ಎಲ್ಲರೂ ಸಹ ಕೈ ಬಿಟ್ಟಂಥ ಪರಿಸ್ಥಿತಿ ಸಹ ಆತ ನಮ್ಮನ್ನು ನಡೆಸಿದ್ದಾರೆ. ರಾತ್ರಿ ನಾವು ಪ್ರಯಾಣ ಮಾಡುವಾಗ ದೇವರ ಕೃಪೆ ನಮ್ಮ ಸಂಗಡ ಇದೆ, ಮಲಗಿರುವಾಗ ದೇವರ ಕೃಪೆ ನಮ್ಮ ಸಂಗಡ ಇದೆ, ಕುಟುಂಬದಲ್ಲಿ ನಾವು ಜೀವನ ಮಾಡಬೇಕಾದ್ರೆ ದೇವರ ಕೃಪೆ ನಮ್ಮ ಸಂಗಡ ಇದೆ, ಒಂದು ಕಂಪನಿ ನಾವು ಕೆಲಸದಲ್ಲಿ ಕೆಲಸ ಮಾಡುವಾಗ ಸಹ ಆತನ ಕೃಪೆ ನಿನ್ನ ಸಂಗಡ ಇದೆ. ಆಮೇನ್. ದೇವರ ಕೃಪೆ ಸದಾಕಾಲ ನಮ್ಮ ಸಂಗಡ ಇದೆ. ಅದಕ್ಕಾಗಿ ನಾವು ಒಪ್ಪಿಸಿಕೊಡೋಣ. ಇಲ್ಲಿ ದೇವರ ಕೃಪೆ ಇಲ್ಲ ಅಂದರೆ ನಮ್ಮ ಜೀವಿತದಲ್ಲಿ ಏನೂ ಇಲ್ಲ. ಈ ಮುಂಜಾನೆ ವೇಳೆಯಲ್ಲಿ ಈ ಒಂದು ವಾಕ್ಯವನ್ನು ಕೇಳುತ್ತಿರೋ ಪ್ರತಿಯೊಂದು ದೇವರ ಮಗುವೇ, ನಿಮ್ಮೆಲ್ಲರೂ ದೇವರ ಆಶೀರ್ವದಿಸಲಿ. ಯಾಕಂದರೆ ನಿಮ್ಮೊಬ್ಬೊಬ್ಬರ ಜೀವಿತದಲ್ಲಿ ಆತನ ಕೃಪೆ ಸದಾಕಾಲ ಇರುವುದು. ಅದರಿಂದ ಈ ವಾಕ್ಯವನ್ನು ಕೇಳುವಂಥ ಪ್ರತಿಯೊಬ್ಬರನ್ನು ದೇವರು ಆಶೀರ್ವದಿಸಲಿ. ಈ ಒಂದು ದಿನ ಶುಭಕರವಾಗಿ ನೀವು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅಥವಾ ನೀವು ಹೋಗುವಂಥ ಪ್ರಯಾಣದಲ್ಲಿ, ನೀವು ಇರುವಂಥ ವಾಸ ಮಾಡುವಂಥ ಸ್ಥಳದಲ್ಲಿ ದೇವರ ಕೃಪೆ ಸದಾಕಾಲ ಇರಲಿ ಎಂದು ನಾನು ನಿಮಗಾಗಿ ಪ್ರಾರ್ಥಿಸ್ತೇನೆ. ಈ ಮುಂಜಾನೆ ವೇಳೆಯಲ್ಲಿ ಬಂದಿರುವಂಥ, ಈ ವಾಕ್ಯ ಕೇಳುತ್ತಿರುವಂಥ ಪ್ರತಿಯೊಬ್ಬರನ್ನು ದೇವರು ಹೇರಾಳವಾಗಿ ಆಶೀರ್ವದಿಸಲಿ ಎಂದು ಯೇಸುವಿನ ನಾಮದಲ್ಲಿ ನಾನು ಪ್ರಾರ್ಥಿಸ್ತೇನೆ. ಈ ವಾಕ್ಯದ ಮುಖಾಂತರ ನಿಮ್ಮೆಲ್ಲರನ್ನು ದೇವರು ನಡೆಸಲಿ. ಅದಕ್ಕಾಗಿ ಪ್ರಾರ್ಥಿಸಿದ ವಾಕ್ಯವನ್ನು ಕೇಳುವಂಥ ಪ್ರತಿಯೊಬ್ಬರನ್ನು ದೇವರು ಆಶೀರ್ವದಿಸಲಿ ಎಂದು ನಾನು ಪ್ರಾರ್ಥಿಸ್ತೇನೆ. ಆಮೇನ್, ಆಮೇನ್, ಆಮೇನ್.